Karnataka ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಮಾಹಿತಿಗೆ ಸ್ವಾಗತ ಸುಸ್ವಾಗತ. Karnataka ರಾಜ್ಯದಲ್ಲಿ ಮುಂದಿನ ಎರಡರಿಂದ ಮೂರು ತಿಂಗಳ ಒಳಗಾಗಿ Karnataka ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಲಿದ್ದಾರೆ ರಾಜ್ಯ ಸರ್ಕಾರಿ ಸಮಸ್ತ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಏನಂದರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಮಾರ್ಚ್ ಒಂದರಿಂದ ಅನಿರ್ದಿಷ್ಟಾವಧಿ ಧರಣಿಗೆ ನಿರ್ಧಾರ ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ. ಏನಂದರೆ ಎದಕ್ಕೆ ಯಾವ ರೀತಿಯಾದಂಥ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಲಿದೆ ಎಂಬುದರ ಬಗ್ಗೆ ನಾವು ತಿಳಿಯೋದಾದರೆ, ರಾಜ್ಯ ಏಳನೇ ವೇತನ ಆಯೋಗ ಒಂದು ಡಿಲೇ ಆಗ್ತಾ ಇರೋದ್ರಿಂದ ರಾಜ್ಯದ ಸರ್ಕಾರಿ ನೌಕರರ ಒಂದು ಆಕ್ರೋಶ ಭುಗಿಲೆದ್ದಿದ್ದು, ಸರ್ಕಾರಿ ನೌಕರರು ಈಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ನೋಡೋಣ, ರಾಜ್ಯದ ಸರ್ಕಾರಿ ನೌಕರರ ಒಳಿತಿಗಾಗಿ ಯಾವ ರೀತಿಯಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಎಲ್ಲ ದರ್ಜೆಯ ನೌಕರರು, ರಾಜ್ಯದ ಸಮಸ್ತ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಎಂಬುದರ ಬಗ್ಗೆ ಮತ್ತು ರಾಜ್ಯದ ಎಲ್ಲ ಸರ್ಕಾರಿ ನೌಕರರ ಸಂಘಟನೆಗಳು, ಪ್ರಮುಖವಾಗಿ ರಾಜ್ಯದ ಸರ್ಕಾರಿ ನೌಕರರ ಸಂಘ ಯಾವ ರೀತಿಯಾಗಿ ಹೇಳ್ತಾ ಇದೆ ಮತ್ತು ರಾಜ್ಯದ ಎನ್ ಪಿ ಎಸ್ ನೌಕರರ ಸಂಘದ ಅಧ್ಯಕ್ಷರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಪ್ರಮುಖವಾಗಿ ಷಡಕ್ಷರಿ ಅವರು ಮತ್ತು ರಾಜ್ಯದ ಶಾಂತರಾಮ್ ತೇಜ್ ಅವರು ಸರ್ಕಾರಿ ನೌಕರರ ಸಂಘಗಳ ಪರವಾಗಿ ಯಾವ ರೀತಿಯಾಗಿ ತಮ್ಮ ಒಂದು ಮಾತನ್ನು ಇಡ್ತಾ ಇದ್ದಾರೆ ಮತ್ತು ಇದಕ್ಕೆ ನಿರ್ಧಾರಗಳು ಯಾವ ರೀತಿಯಾಗಿ ಇರಲಿದ್ದು, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ನೀಡಿ ಈ ಒಂದು strike ಅನ್ನು ಹಿಂತೆಗೆದುಕೊಳ್ಳೋದಕ್ಕೆ ಮಾಡ್ತಾರೆ ಎಂಬುದರ ಬಗ್ಗೆ ವ್ಯವಸ್ಥೆಯನ್ನು ನೋಡೋಣ. ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರಿಂದ ಹೇಳಿಕೆ ಎಂಬುದರ ಬಗ್ಗೆ. ಏನಂದ್ರೆ, ಏಳನೇ ವೇತನ ಆಯೋಗ ಜಾರಿ ಸೇರಿ ವಿವಿಧ ಬೇಡಿಕೆಗಳು, ರಾಜ್ಯದಲ್ಲಿ ವಿವಿಧ ಬೇಡಿಕೆಗಳು ಏನಂದ್ರೆ ಕೇಂದ್ರದ ಸರಿಸಮಾನವಾದಂತಹ ವೇತನವನ್ನು ನೀಡಬೇಕು. ರಾಜ್ಯದಲ್ಲಿ ಆರನೇ ವೇತನ ಆಯೋಗ ನಡೆಯುತ್ತಿದ್ದು, ಕೇಂದ್ರದಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಒಂದು ಸಿದ್ಧತೆ ನಡೀತಾ ಇದ್ದು, ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಯಾವ ರೀತಿಯಾಗಿ ಒಂದು ಒಂದು ಯಾವ ರೀತಿಯಾದಂತಹ ಒಂದು ಬೇಡಿಕೆಗಳಿರ್ತವೆ, ಅವರಿಗೆ ಸೌಲಭ್ಯಗಳಿರ್ತವೆ, ಅದೇ ರೀತಿಯಾಗಿ Karnataka ರಾಜ್ಯ ಸರ್ಕಾರಿ ನೌಕರರಿಗೂ ನೀವು ನೀಡಬೇಕು ಎಂಬುದರ ಬಗ್ಗೆ ಸರ್ಕಾರಿ ನೌಕರರ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಒಂದನೇದಾಗಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ನಲವತ್ತೈದು ಪರ್ಸೆಂಟ್ದಷ್ಟು ಫಿಟ್ಮೆಂಟ್ ಅನ್ನು ನೀಡಬೇಕು. ಎರಡನೇದಾಗಿ ಎನ್ ಪಿ ಎಸ್ ಅನ್ನು ತೆಗೆದುಹಾಕಿ ಒ ಪಿ ಎಸ್ ಅನ್ನು ಮರುಜಾರಿ ಮಾಡಬೇಕು. ಯಾವುದೇ ರೀತಿ ಅಂತ ಇದರಲ್ಲಿ ಕನ್ಸೆಷನ್ ನೀಡೋದಿಲ್ಲ ಎಂಬುದರ ಬಗ್ಗೆ ರಾಜ್ಯದ ಸರ್ಕಾರಿ ನೌಕರರು ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಇಲ್ಲಿ ಸರ್ಕಾರ ಒಂದು ಇದಕ್ಕೆ ಗಮನ ಹರಿಸಬೇಕು. ಕರ್ತವ್ಯಕ್ಕೆ ಗೈರು ಗೈರಾಗಿ ಧರಣಿ ನಡೆಸಲು ಸರ್ಕಾರಿ ನೌಕರರ ನಿರ್ಧಾರವನ್ನು ಮಾಡಿದ್ದಾರೆ. ಈಗ ತಕ್ಷಣದಲ್ಲೇ ಈ ಒಂದು ನಿರ್ಧಾರ ಒಂದು ಕೈಗೊಂಡಿದ್ದು, ಕೆಲವೇ ಒಂದು ತಿಂಗಳುಗಳಲ್ಲಿ ಎರಡರಿಂದ ಮೂರು ತಿಂಗಳ ಒಳಗಾಗಿನೇ ಈ ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಯಲಿದ್ದು, ಸರ್ಕಾರಿ ನೌಕರರು ರಾಜ್ಯದಲ್ಲಿ ಯಾವ ರೀತಿಯಾಗಿ ಸರ್ಕಾರಿ ಶಾಲಾ ಕಾಲೇಜು ಆಸ್ಪತ್ರೆ ಸೇರಿ ಎಲ್ಲ ಸರ್ಕಾರಿ ನೌಕರರು ಇಲ್ಲಿ ಎಲ್ಲ ಎ ದರ್ಜೆ ಆಗಿರ್ಬೋದು, ಬಿ ದರ್ಜೆ ಆಗಿರ್ಬೋದು, ಸಿ ದರ್ಜೆ ಆಗಿರ್ಬೋದು ಅಥವಾ ಡಿ ದರ್ಜೆ ಆಗಿರ್ಬೋದು, ಎಲ್ಲ ಸರ್ಕಾರಿ ನೌಕರರು ಸೇರಿ ಒಟ್ಟಾರೆಯಾಗಿ ಒಂದು ಸರ್ಕಾರಿ ನೌಕರರ ಒಂದು ವೇತನ ಮತ್ತು ಭತ್ಯೆಗಳನ್ನು ಪರಿಷ್ಕರಣೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಡಿಲೇ ಮಾಡ್ತಾ ಇರೋದ್ರಿಂದ ಈ ರೀತಿಯಾದಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಎಲ್ಲ ನೌಕರರು ಕರ್ತವ್ಯಕ್ಕೆ ಗೈರ ಗೈರಾಗುವ ಮೂಲಕ ಒಂದು ಹೋರಾಟವನ್ನು ನಡೆಸಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇಲ್ಲಿ ಸಿ ಎಂ ಧೋರಣೆಯಿಂದ ಒಂಬತ್ತು ಲಕ್ಷ ಜನ ನೌಕರರಿಗೆ ಬೇಸರವಾಗ್ತಾ ಇದೆ. ಇಲ್ಲಿ ಪಿಂಚಣಿದಾರರು ಇರ್ಬೋದು ಮತ್ತು ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರು ಇರ್ಬೋದು, ಈ ಒಂದು ಒಂಬತ್ತು ಲಕ್ಷಕ್ಕಿಂತ ಹೆಚ್ಚಿನ ಒಂದು ನೌಕರರಿಗೆ ಬೇಸರ ವ್ಯಕ್ತವಾಗ್ತಾ ಇದೆ ಸಿ ಎಂ ಅವರ ಈ ಒಂದು ಧೋರಣೆಯಿಂದಾಗಿ. ಪದೇ ಪದೇ ಈಗ ಮತ್ತೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನೋ ಅವಧಿಯನ್ನು ವಿಸ್ತರಣೆ ಮಾಡೋದ್ರಿಂದಾಗಿ ಸರ್ಕಾರಿ ನೌಕರರು ಈ ಒಂದು ಆಕ್ರೋಶ ಕಂಡು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಕೂಡಲೇ ಏಳನೇ ವೇತನ ಆಯೋಗದ ವರದಿ ಜಾರಿ ಆಗಬೇಕು ಎಂಬುದರ ಬಗ್ಗೆ ಹದಿನೇಳು ಪರ್ಸೆಂಟಷ್ಟು ಮಧ್ಯಂತರ ಪರಿಹಾರ ನೀಡಿದ್ದೀರಾ, ಅದು ಯಾವುದಕ್ಕೂ ಸಮಾಧಾನ ಇಲ್ಲ. ರಾಜ್ಯದಲ್ಲಿ ಈಗ ತತ್ಕ್ಷಣದಿಂದಲೇ ನಲವತ್ತೈದು ಪರ್ಸೆಂಟಷ್ಟು ಫಿಟ್ಮೆಂಟನ್ನು ಜಾರಿಗೆ ತರಬೇಕು, ಇಲ್ಲ ಅಂದರೆ ಈ ಒಂದು ಮಾಡೋ ಮಾಡೋದಕ್ಕೆ ಸಿದ್ಧವಾಗಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಯಾವುದೇ ರೀತಿಯಾಗಿ ನಾವು ಒಂದು ಆಯೋಗ ಜಾರಿ ಆಗಬೇಕು, ಇಲ್ಲಾಂದರೆ ನಾವು ಈ ಒಂದು ಮುಷ್ಕರ ಹಿಂತೆಗೆದುಕೊಳ್ಳೋದಿಲ್ಲ ಎಂಬುದರ ಬಗ್ಗೆ ಮಾಹಿತಿ. ಮತ್ತು ಶಿವಮೊಗ್ಗದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರ ಹೇಳಿಕೆ, ಈ ಒಂದು ಮಹತ್ವದ ಹೇಳಿಕೆಯನ್ನು ಶಿವಮೊಗ್ಗದಲ್ಲಿ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿ ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥ ಸ್ಪಷ್ಟವಾದಂಥ ಮಾಹಿತಿ. ಇಲ್ಲಿ ಅನಿರ್ದಿಷ್ಟಾವಧಿ ಧರಣಿಗೆ ಸರ್ಕಾರಿ ನೌಕರರ ನಿರ್ಧಾರ ಎಂಬುದರ ಬಗ್ಗೆ ಯಾವುದೇ ಒಂದು ನಿರ್ದಿಷ್ಟವಾದಂಥ ಅವಧಿ ಇಲ್ಲ, ಅನಿರ್ದಿಷ್ಟ ಅವಧಿ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾಗಿ ರಾಜ್ಯದಲ್ಲಿ ಸಿ ಎಸ್ ಷಡಕ್ಷರಿ ಅವರು, ನೀವು ನೋಡ್ತಾ ಇದ್ದೀರ ಸಾಂದರ್ಭಿಕ ಚಿತ್ರವನ್ನು, ಸಿ ಎಸ್ ಷಡಕ್ಷರಿ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ರಾಜ್ಯದ ಸರ್ಕಾರಿ ನೌಕರರ ಒಂದು ಕುರಿತು ಅನಿರ್ದಿಷ್ಟ ಅವಧಿ ಧರಣಿಗೆ ಯಾವುದೇ ರೀತಿಯಾಗಿ ಅನಿರ್ದಿಷ್ಟ ಅವಧಿ Karnataka ರಾಜ್ಯ ಸರ್ಕಾರಿ ನೌಕರರು ಒಂದು ಎಲ್ಲ ಸರ್ಕಾರಿ ನೌಕರರು ಈ ಒಂದು ಒಂದು ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಮಾರ್ಚ್ ಒಂದರಿಂದ ಒಂದರಿಂದ ಅನಿರ್ದಿಷ್ಟಾವಧಿ ಧರಣಿಗೆ ಒಂದು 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 ಸಾಂಕೇತಿಕವಾದಂಥ ಒಂದು ಈ ಒಂದು ಡೇಟನ್ನು ಫಿಕ್ಸ್ ಮಾಡಲಾಗಿದೆ. ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರಿಂದ ಈ ಒಂದು ಮಾಹಿತಿ ಪ್ರಕಟವಾಗಿದೆ. ಏಳನೇ ವೇತನ ಆಯೋಗ ಜಾರಿ ಆಗಲೇಬೇಕು, ನಲವತ್ತೈದು ಪರ್ಸೆಂಟಷ್ಟು ಫಿಟ್ಮೆಂಟ್ ಸಿಗಬೇಕು ಮತ್ತು ರಾಜ್ಯದಲ್ಲಿ ಈ ರೀತಿಯಾದಂಥ ಒಂದು ಏಳನೇ ವೇತನ ಆಯೋಗದ ಅವಧಿಯನ್ನು ಮುಂದೂಡೋದನ್ನು ಖಂಡಿತವಾಗಿ ಸಹಿಸೋದಿಲ್ಲ ಎಂಬುದರ ಬಗ್ಗೆ ಸರ್ಕಾರಿ ನೌಕರರು ಇಲ್ಲಿ ಸರ್ಕಾರಿ ನೌಕರರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಸರ್ಕಾರಿ ನೌಕರರಿಗೆ ಈ ರೀತಿಯಂತ ಒಂದು ಹಗ್ಗ ಜಗ್ಗಾಟದಿಂದ ಸರ್ಕಾರ ಸರ್ಕಾರದ ಮನವೊಲಿಕೆಯೂ ಸರ್ಕಾರಿ ನೌಕರರು ಜಗ್ಗೋದಿಲ್ಲ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಏಳನೇ ವೇತನ ಆಯೋಗದ ಜಾರಿ ಆಗುವವರೆಗೆ ಮುಷ್ಕರ ಒಂದು ವಾಪಸ್ ಇಲ್ಲ ಎಂಬುದರ ಬಗ್ಗೆ ನಾನು ಆವಾಗಲೇ ಹೇಳಿದ ಹಾಗೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ಸಿಗಬೇಕಾಗಿರುವಂಥ ಏಳನೇ ವೇತನ ಆಯೋಗ ಸಿಗಲೇಬೇಕು, ಅದು ನಲವತ್ತೈದು ಪರ್ಸೆಂಟೇಜಷ್ಟು ಫಿಟ್ಮೆಂಟ್ ಮುಖಾಂತರ ಎಂಬುದರ ಬಗ್ಗೆ ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹೇಳಿರ್ತಾರೆ. ಹಾಗಾಗಿ ಒಂದು ಎಸ್ಮಾ ಜಾರಿ ಆದರೂ ಕೂಡ ಒಂದು don't care, ನಾವು ಕೇರ್ ಮಾಡೋದಿಲ್ಲ ಅಂತ ಇಲ್ಲಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಮಾಹಿತಿ. ಹಾಗಾಗಿ ಯಾರೆಲ್ಲ ರಾಜ್ಯ ಸರ್ಕಾರಿ ನೌಕರರು ಒಂದು ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಒಂದು ಕೈ ಜೋಡಿಸ್ತಾ ಇದ್ದೀರಾ? ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯಾವ ರೀತಿಯಾದಂಥ ನಿಮ್ಮ ಒಂದು ಬೆಂಬಲ ಇದೆ ಎಂಬುದರ ಬಗ್ಗೆ ತಿಳಿಸಿ. ರಾಜ್ಯದಲ್ಲಿ ಈ ರೀತಿಯಾದಂಥ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಕ್ಕೆ ಸರ್ಕಾರಿ ನೌಕರರು ಮುಂದಾಗೋದು ಸರಿನಾ ಅಥವಾ ತಪ್ಪಾ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮಾಹಿತಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡುವ ಮುಖಾಂತರವಾಗಿ ರಾಜ್ಯದಲ್ಲಿ ಈ ರೀತಿಯಾದಂಥ ಎರಡನೇ ಬಾರಿಗೆ ಡಿಲೇ ಆಗಿರುವಂಥ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈಗ ತಕ್ಷಣದಿಂದಲೇ ಈ ಒಂದು ಏಳನೇ ವೇತನ ಆಯೋಗ ನಲವತ್ತೈದು ಪರ್ಸೆಂಟಷ್ಟು ಫಿಟ್ಮೆಂಟ್ ಮುಖಾಂತರವಾಗಿ ನೀಡಲಿಲ್ಲ ಅಂದರೆ ಈ ರೀತಿಯಾದಂಥ ಮಾರ್ಚ್ ಒಂದರಿಂದಲೇ ನಿರ್ದಿಷ್ಟ ಅವಧಿ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಎಂಬುದರ ಬಗ್ಗೆ ಮಾಹಿತಿ. ಸಿಗೋಣ ಒಂದು ನೆಕ್ಸ್ಟ್ video ದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ Karnataka. ನೋಡ್ತಾ ಇದ್ದೀರಾ, ವಂದಿತಾ ಶರ್ಮಾ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರು ಮತ್ತು ಷಡಕ್ಷರಿ ಸಿ ಎಸ್ ಷಡಕ್ಷರಿ ಅವರು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಈ ಒಂದು ಸಾಂದರ್ಭಿಕ ಚಿತ್ರವನ್ನು. ಹಾಗಾಗಿ ರಾಜ್ಯದಲ್ಲಿ ಈ ರೀತಿಯಂಥ ಡಿಲೇ ಆಗಿರುವಂಥ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರು ಆಕ್ರೋಶ ವ್ಯಕ್ತಪಡಿಸಿದ್ದು ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿದ್ದು, ಕೆಲವೇ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುವ ಮುಖಾಂತರವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ.